Hi friends, welcome back to Chethana R vlogs. ಇವತ್ತು ನಾನು ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನು ಅಂತಂದರೆ, ಇವಾಗ ಕೆಲವೊಂದು ಸತಿ ಮಕ್ಕಳು ಯಾವ ರೀತಿ ಇರ್ತಾರೆ ಅನ್ನೋದು ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ಮಕ್ಕಳು ಯಾವ ರೀತಿ ಇರ್ತಾರೆ, ಒಬ್ಬೊಬ್ಬರು ಮಕ್ಕಳು ತುಂಬ ಸಿಟ್ಟಾಗೋದು, ಅಳೋದು, ಹಠ ಮಾಡೋದು ಮಾಡ್ತಾಯಿರ್ತಾರೆ. ಮತ್ತು ಕೆಲವರು ಮಕ್ಕಳು ತುಂಬ ಶಾಂತಿಯಿಂದ ಇರ್ತಾರೆ, ಹಠ ಇರಲ್ಲ, ಕೋಪ ಇರಲ್ಲ, ಸಿಟ್ಟಿರಲ್ಲ, ಅವ್ರ ಪಾಡಿಗೆ ಅವರು ಆಟ ಆಡ್ಕೊತಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ, ಆ ಥರ ಇರ್ತಾರೆ. ಅಂದರೆ ಮಕ್ಕಳನ್ನ ಬೆಳೆಸೋದು ತಂದೆ ತಾಯಿ ಅವರ ಕೈಯಲ್ಲಿ ಇರುತ್ತೆ. ನಾವು ಯಾವ ರೀತಿ ಬೆಳೆಸ್ತೀವೋ ಆ ರೀತಿಯಾಗಿ ನಮ್ಮ ಮಕ್ಕಳು ಬೆಳೀತಾರೆ. ನಾವು ಆದಷ್ಟು ಮಕ್ಕಳನ್ನ ಇಂಡಿಪೆಂಡೆಂಟಾಗಿ ಬೆಳೆಸ್ಬೇಕು. ಫಾರ್ ಎಕ್ಸಾಂಪಲ್, ಇವಾಗ ಅವ್ರ ಕೆಲಸ ಅವರೇ ಮಾಡ್ಕೊಳೋ ಥರ ನಾವು ಮಕ್ಕಳನ್ನ ಬೆಳೆಸ್ಬೇಕಾಗುತ್ತೆ. ಅವ್ರ ಕೆಲಸ ಅವರೇ ಅಂತಂದರೆ ಪ್ರತಿಯೊಂದು, ಇವಾಗ ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಅವ್ರ ಕುಕ್ಕಿಂಗಿಂದ ಹಿಡ್ದು ಕ್ಲೀನಿಂಗಿಂದ ಹಿಡ್ದು ಪ್ರತಿಯೊಂದು ಅವ್ರದ್ದು ಏನೇನು ಕೆಲಸ ಇರುತ್ತೋ ಪ್ರತಿಯೊಂದು ಯಾರ ಮೇಲೂ ಡಿಪೆಂಡ್ ಆಗ್ದಂಗೆ ಅವ್ರ ಕೆಲಸ ಅವರೇ ಮಾಡ್ಕೊಳೋ ಥರ ನಾವು ಆ ಮಕ್ಕಳನ್ನ ಬೆಳೆಸ್ಬೇಕಾಗುತ್ತೆ. ಆ ರೀತಿ ಬೆಳೆಸ್ದಾಗ ಏನಾಗುತ್ತೆ, ಇವಾಗ ಅವರು ಹೊರ್ದೇಶಕ್ಕೆ ಹೋಗ್ತಾರೆ ಅಂದ್ಕೊಳ್ಳಿ. ಎಲ್ಲರ ಮಕ್ಕಳು ಹೊರ್ದೇಶಕ್ಕೆ ಹೋಗೋಕ್ಕೆ ಚಾನ್ಸಸ್ ಸಿಗಲ್ಲ. ಬಟ್ ಎಕ್ಸಾಂಪಲ್ ಅಂದ್ಕೊಳ್ಳಿ, ನೀವಿರೋ ಪ್ಲೇಸ್ ಬಿಟ್ಟು ಔಟ್ಸೈಡ್ ಒಂದು ಹಾಸ್ಟೆಲ್ಗೋ ಅಥವಾ ಒಂದು PGಗೋ ಅಥವಾ ಒಂದು ರೂಮ್ ಮಾಡ್ಕೊಂಡಿರ್ತಾರೆ, ಅಥವಾ ಎಲ್ಲಾದರೂ ಎಜುಕೇಷನ್ ಪರ್ಪಸ್ಸಿಗೆ ಹೋಗ್ತಾರೆ, ಜಾಬ್ ಪರ್ಪಸ್ಸಿಗೆ ಹೋಗ್ತಾರೆ. ತಕ್ಷಣ ಸಡನ್ನಾಗಿ ಏನಾಗಿಬಿಡುತ್ತೆ, ನೀವಿಲ್ಲದೆ ಅವ್ರಿಗೆ ಬದುಕೋಕ್ಕಾಗೋದೇ ಇಲ್ಲ. ಆ ರೀತಿ ಅವರು ನಿಮ್ಮ ಮೇಲೆ ಡಿಪೆಂಡ್ ಆಗಿಬಿಟ್ಟಿರ್ತಾರೆ. ಆ ರೀತಿ ಡಿಪೆಂಡ್ ಆಗಿರಬೇಕಾದ್ರೆ ಅವ್ರಿಗೆ ಅಲ್ಲಿ ಹೋಗಿ ಅಡ್ಜಸ್ಟ್ ಆಗೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅಲ್ಲಿಂದ ಅವರು ಬಿಟ್ಟು ಬಂದು ಅರ್ಧಕ್ಕೆ ಅವ್ರ ಕೆರಿಯರ್ ಆಗಲಿ, ಅವ್ರ ಜಾಬ್ ಆಗಲಿ, ಅವರ ಒಂದು ಎಜುಕೇಷನ್ ಆಗಲಿ ಸ್ಟಾಪ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಈಗಿಂದಾನೇ, ಚಿಕ್ಕವರಿರಬೇಕಾಗಿಂದಾನೇ ಪ್ರತಿಯೊಂದು ಅವ್ರಿಗೆ ಏನೇನು ಸೌಲಭ್ಯ ಬೇಕೋ ಅವರನ್ನ ಅವರೇ ಒದಗಿಸ್ಕೊಳ್ಳೋ ಹಾಗೆ ನೀವು ಅವರನ್ನು ತಯಾರು ಮಾಡಬೇಕು. ನೀವು ಎಲ್ಲದಕ್ಕೂ ಅವ್ರ ಹಿಂದಿಂದೆ ಹೋಗೋದು, ಹೆಲ್ಪ್ ಮಾಡೋದು, ಪ್ರತಿಯೊಂದಕ್ಕೂ ಅವ್ರಿಗೆ ಹೆಲ್ಪ್ ಮಾಡ್ತಾನೇ ಇದ್ದರೆ ಅವರು ಯಾವುದನ್ನು ಓನಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಳೋದನ್ನು ಕಲಿಯೋದಿಲ್ಲ. ಸೊ ಹಂಗಾಗಿ ಒಂದು ವಿಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಅವ್ರವ್ರ ಕೆಲಸ ಅವರವರೇ ಮಾಡ್ಕೊಳೋ ಥರ ನೀವು ನಿಮ್ಮ ಮಕ್ಕಳನ್ನ ನೀವು ರೆಡಿ ಮಾಡಬೇಕು. ಆವಾಗ ಅವ್ರ ಕೆಲಸ ಅವರೇ ಮಾಡ್ಕೊತಾರೆ, ಅವರು ಜೀವನದಲ್ಲಿ ಸಕ್ಸಸ್ ಆಗ್ತಾರೆ, ಒಳ್ಳೆ ಅಚೀವ್ಮೆಂಟ್ ಆಗ್ತಾರೆ. ಆವಾಗ ನಿಮಗೆ ಒಳ್ಳೆಯ ಹೆಸರು ಬರುತ್ತೆ.